Hi friends, welcome to KPS Property in Mysuru. ನಾನಿವತ್ತು ನಿಮಗೆ ಮೂಡ ಅಪ್ರೋಡಲ್ಲಿ 20 33 ಇರುವಂಥ ಮೆಜರ್ಮೆಂಟು ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು west facing site, north door ಮಾಡಿದ್ದಾರೆ, ಆಪೋಸಿಟ್ ಪಾರ್ಕ್ ಇದೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು. ರೂಮ್ಸ್ ಎಲ್ಲ ನಿಮಗೆ ದೊಡ್ಡದಾಗಿ ಬಂದಿದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ, ಬೋರ್ವೆಲ್ ಇದೆ ಇಂಡಿಪೆಂಡೆಂಟು. ಮತ್ತು ನಿಮಗೆ 40 ಅಡಿ ರೋಡ್ ಇದೆ, ಆಪೋಸಿಟ್ ಪಾರ್ಕ್ ಕೂಡ ಇದೆ, ಪಾರ್ಕಿಂಗ್ ಸಮಸ್ಯೆ ಏನು ಬರಲ್ಲ. ಇದು ಬಂದು ಸಾಯಿ ಗಾರ್ಮೆಂಟ್ಸ್ ಹತ್ರ ಬರುತ್ತೆ, ನಿಯರ್ ಹುಣಸೂರು ರೋಡು. ನೋಡಿ, ಇಲ್ಲಿ ನಿಮಗೆ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಔಟ್ಸೈಡು ಕೂಡ ಫೋರ್ ವೀಲರ್ ಪಾರ್ಕ್ ಮಾಡ್ಕೋಬೋದು. ಎದುರುಗಡೆ ಕೂಡ ನಿಮಗೆ ಯಾವುದೇ ಥರದ ಮನೆಗಳು ಬರಲ್ಲ. ಒಂದು ಕಮ್ಮಿ ಬಜೆಟಲ್ಲಿ ಮನೆ ಬೇಕು ಅಂತ ನೋಡ್ತಿರೋರು ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ ನಾನು ಫುಲ್ಲು ಪಿನ್ ಟು ಪಿನ್ ಎಲ್ಲ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವೇನು ಮಾಡಬೇಕು ಅಂದರೆ, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಆಯಿತಾ ಸಬ್ಸ್ಕ್ರೈಬು? ಬನ್ನಿ ಇವಾಗ ಒಳಗಡೆ ಹೋಗೋಣ, ಯಾವ್ಯಾವ ರೀತಿ ಮಾಡಿದ್ದಾರೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ದಂಗೆ, ಆವಾಗಲೇ ನಿಮಗೆ ಪೂರ್ತಿ ಅರ್ಥ ಆಗೋದು. ಇಲ್ಲಾಂದರೆ ನಿಮಗೆ ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ಏನೂ ಗೊತ್ತಾಗಲ್ಲ. ಆಪೋಸಿಟ್ ಪಾರ್ಕ್ ಅಂತ ಹೇಳಿದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇನ್ಸೈಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಸೇಫ್ಟಿ ಡೋರ್ ಕೂಡ ಹಾಕಿದ್ದಾರೆ. ಹಾಗೆ ಮೇನ್ ರೋಡ್ ಪೂಜಾ ಅವರು ಟಿಕ್ ಇದೆ. ಹೇಳ್ತಿದ್ದಾರೆ ನೆಗೋಷಿಯಬಲ್, ಓನರ್ ವ್ಯಾಪಾರ. ಹಾಗೆ ಪಕ್ಕದ ಮನೆಗಳು ಬರ್ತಾ ಇದೆ. ಕೂಡ ಆಗೋದು ನೋಡಿ, POP ಮಾಡಿದ್ದಾರೆ, ಇದೆ, ನಿಮಗೆ ವೈರಿಂಗ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಮಾಡಿದ್ದಾರೆ.
ಹಾಗೆ ನಿಮ್ಮದೇನೋ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ಇದೇ ರೀತಿ ವಿಡಿಯೋ ಮಾಡಿ ಸೇಲ್ ಮಾಡಿಸ್ಕೊಡ್ತೀನಿ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಹಾಗೆ POP ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲಿ ನಿಮಗೆ ಯುಟಿಲಿಟಿ ಬಿಟ್ಟಿದ್ದಾರೆ. ಹಿಂದೆ ಸೇಫ್ಟಿ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ಇಲ್ಲಿ ಸಂಪ್ ಬರುತ್ತೆ ನಿಮಗೆ. ಸೈಡು ಸಂಪ್ ಇದೆ. 8,000 ಲೀಟರ್ ಕೆಪಾಸಿಟಿ ಸಂಪ್ ಇದೆ. ಸಿಲಿಂಡರ್ಗೆ ಪ್ರಾವಿಷನ್ ಮಾಡಿದ್ದಾರೆ, ಪೈಪ್ ಲೈನ್ ಆಗಿದೆ. ನಿಮಗೆ ಯಾವುದೇ ಮನೆ ಆದ್ರೂ ಕೆಳಗಡೆ ಮಾಡಿದರೆ ಯಾವ ವಾಸ್ತು ಇದೆ, ಕನೆಕ್ಷನ್ ಮಾಡಿದರೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ ವಾಷಿಂಗ್ ಮಿಷಿನ್ ಇಡೋದಕ್ಕೆ. ಇಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ನೋಡಿ, ಫೀಲ್ ಇದೆ, ಅಷ್ಟು ಸ್ಪೇಸಿಯಸ್ ಆಗಿದೆ. TV cabinet, full ವಾಲ್ಗೆ tiles use ಮಾಡಿದ್ದಾರೆ.
ಕಲರ್ಸ್ ಎಲ್ಲ ನಿಮಗೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಒಬ್ಬೊಬ್ರದ್ದು ಒಂದೊಂಥರ ಇರುತ್ತೆ ಮೈಂಡು. ಹಾಗಾಗಿ ಏನಂತಂದ್ರೆ ಏನಾಗತ್ತೆ, ಮ್ಯಾಕ್ಸಿಮಮ್ ನನ್ನ ನಿಮಗೆ ಎಷ್ಟು ಅಷ್ಟು ನನ್ನ ಕೈಲಾದಷ್ಟು ತಲುಪಿಸ್ತಾ ಇರ್ತೀನಿ ವಿಡಿಯೋದಲ್ಲಿ. ಯಾಕೆಂದರೆ ಅಯ್ಯೋ ಏನೋ ವಿಡಿಯೋ ಮಾಡ್ತಾನೆ ಇವಂದೇನು ನೋಡೋದು ಅನ್ನೋರು ಇರ್ತಾರೆ. ಕೆಲವೊಬ್ರು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಲ್ಲ, ಇದನ್ನು ಕವರ್ ಮಾಡಿ ಅನ್ನೋರು ಇರ್ತಾರೆ. ಇನ್ನು ಕೆಲವೊಬ್ರು ಅಯ್ಯೋ ಅವನಿಗೇನು ಹೇಳೋದು ಬಿಡಪ್ಪ, ಅವನೆಲ್ಲಾನು ಹೇಳ್ತಾನೆ ಅಂತ ಅನ್ಕೊಳ್ಳೋರು ಇದ್ದಾರೆ. ಹಾಗೆ ಎಲ್ಲವೂ ಆಗಲ್ಲ. ಮೂರನೇ ಬೆಡ್ರೂಮು. ಹಾಗೆ ನಿಮಗೆ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಅದ್ಯಾವ ರೀತಿ ಇದೆ ತೋರಿಸ್ತೀನಿ. ಹೆಡ್ ರೂಮು ಟೆರೆಸ್ಗೆ ಹೋಗೋದಕ್ಕೆ ಸ್ಟೆಪ್ಪು ಕೂಡ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಸ್ಕೈ ಟಾಪ್ ಬಿಟ್ಟಿದ್ದಾರೆ. ಇಲ್ಲಿಂದ ಡೈರೆಕ್ಟಾಗಿ ನಿಮಗೆ ಕೆಳಗಡೆಗೆ ಬೆಳಕು ಹೋಗುತ್ತೆ. ಸ್ಕೈ ಟಾಪ್ ಬಿಡ್ತಾ ಇದ್ದಾರೆ.